Raju James Bond ಚಿತ್ರ ಅತಿ ಶೀಘ್ರದಲ್ಲೇ ಬಿಡುಗಡೆಗೆ ಸಜ್ಜಾಗಿದ್ದು, ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಚಿತ್ರದ ನಾಯಕರಾಗಿರುವಂಥ Gurunandan ನನ್ನೊಟ್ಟಿಗಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ, ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ. ಸರ್, ಮೊದಲನೇದಾಗಿ Mysuru ಇಗೆ ಭೇಟಿ ನೀಡಿದ್ದೀರಾ, ಸಾಂಸ್ಕೃತಿಕ ನಗರಿ, ಹೇಗೆ ಅನ್ನಿಸ್ತಾ ಇದೆ?
ನಮಸ್ಕಾರ. ತುಂಬ ಖುಷಿ. Mysuru ನನಗೆ ಒಂಥರ ಎರಡನೇ ತವ್ರ ಮನೆ ಇದ್ದಂಗೆ. ನಾನು ಯಾವಾಗಲೂ ಬರ್ತಾನೆ ಇರ್ತೀನಿ. My favourite place Mysuru ಅಂದರೆ ಥರ ಶಾಂತಿಯುತ ಪ್ಲೇಸು, ಒಳ್ಳೆ ಫುಡ್ಡು, ಇಲ್ಲಿ ಜನಗಳು ಎಲ್ಲ ಪ್ರೀತಿ ತೋರಿಸ್ತಾರೆ. ನನ್ನ ಎಲ್ಲ ಚಿತ್ರಗಳಲ್ಲೂ ತುಂಬ ದೊಡ್ಡ ಯಶಸ್ಸಾಗಿದೆ. ಕನ್ನಡದ ಪ್ರೇಮಿಗಳಿದ್ದಾರೆ, ಕನ್ನಡ ಅಭಿಮಾನಿಗಳಿದ್ದಾರೆ. ಯಾವ ಒಳ್ಳೆ ಚಿತ್ರ ಸದರಿಪಿರುಚಿ ಬಂದರೆ ಚಿತ್ರ ಗೆಲ್ಲಿಸ್ತಾರೆ. ಎಲ್ಲದಕ್ಕಿಂತಲೂ ನೋಡಿ ಅರಮನೆ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ, ತುಂಬ ಖುಷಿಯಾಗುತ್ತೆ. Mysuru ಅಂದರೆ ತುಂಬಾ ಒಂಥರ ಸಂತೋಷದ ವಾತಾವರಣ.
ಸರ್, ಈಗ ಕಾಮಿಡಿ ಓರಿಯೆಂಟೆಡ್ ಸಿನಿಮಾಗಳು ಮಾಡ್ತಾ ಇದ್ರಿ. ಫಸ್ಟ್ ರ್ಯಾಂಕ್ ರಾಜುನ ಇದೇ ಸಂಗಮ್ ಚಿತ್ರಮಂದಿರದಲ್ಲಿ ನಾನು ನನ್ನ ಫ್ರೆಂಡ್ಸು ಕಾಲೇಜ್ ಡೇಸಲ್ಲಿ ನೋಡಿದ್ದೀವಿ.
ಹೌದು ಹೌದು,
ಈಗ ಸ್ವಲ್ಪ ಆ್ಯಕ್ಷನ್ನು, ಸ್ವಲ್ಪ ಕಾಮಿಡಿ, ಸೆಂಟಿಮೆಂಟ್ ಎಲ್ಲ ಇದೆ.
ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಾಡಿ.
ಹೇಗೆ ಅನಿಸ್ತಿದೆ ಚಿತ್ರ ಅಂತ? ಹೇಗಿದೆ ಚಿತ್ರ, ಕತೆ ಆಗಿರ್ಬೋದು ಹೇಗೆ?
ಇನ್ನೇನು ಮುಂದಿನ ವಾರ ರಿಲೀಸ್ ಆಗ್ತದೆ, ನೀವು ಬಂದು ನೋಡಿದರೆ ಗೊತ್ತಾಗುತ್ತೆ. ಯಾಕೆಂದರೆ ಎರಡು ಕಾಲು ಗಂಟೆ ಜನಗಳನ್ನ ಹಿಡಿದು ಹಿಡ್ಕೊಂಡು ಅವ್ರಿಗೊಂದು ಎಂಟರ್ಟೈನ್ಮೆಂಟ್ ಕೊಡ್ ಕೊಡ್ ಕೊಡ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ನೀವು ಹೇಳ್ದಂಗೆ ಫಸ್ಟ್ ರ್ಯಾಂಕ್ ರಾಜು ತುಂಬಾ ದೊಡ್ಡ ಯಶಸ್ಸಾಯಿತು. ಎರಡು ಥಿಯೇಟ್ರಲ್ಲಿ ಹಾಕಿದರು. ಸಂಗಮಂಡ ಸರಸ್ವತಿ ಸರಸ್ವತಿ ಈಗಿಲ್ಲ ಅಂದ್ಕೊಂಡಿದ್ದೀನಿ. ಆ ಥಿಯೇಟ್ರಲ್ಲಿ ಎಷ್ಟೋ ದಿನ ಹೌಸ್ಫುಲ್ ಓಡ್ತು. ನಾನು ಎರಡು ಮೂರು ಸತಿ ಬಂದು ವಿಸಿಟಿಂಗ್ ಬಂದಿದ್ದೆ. ಅದಾದಮೇಲೆ ಪ್ರತಿಯೊಂದು ಪ ಪ್ರಮೋಷನ್ ಆ್ಯಕ್ಟಿವಿಟೀಸ್ ನನ್ನೆಲ್ಲ ಚಿತ್ರಗಳಿಗೆಲ್ಲ ಬಂದಾಗ ತುಂಬ ಒಳ್ಳೆ ಪ್ರೀತಿ ತೋರಿಸಿದ್ದಾರೆ. ಸೊ ಈಗ Raju James Bond ನೀವು ಕೇಳಿದ್ರಿ, ಇದರಲ್ಲಿ ಒಂದು ಎಮೋಷ್ನಲ್ ಇದೆ, ಆ್ಯಕ್ಷನ್ ಆ್ಯಕ್ಷನ್ ಬೇಕು ಅಂತ ಮಾಡಲ್ಲ ಅವನು. ಅವನು ಯಾಕೆ ಆ್ಯಕ್ಷನ್ ಮಾಡ್ತಾನೆ, ಅವನು ಅವನ ಜೀವನದಲ್ಲಿ ಏನಾದ್ರು ಸಮಸ್ಯೆಗಳು ಬಂದಾಗ ಅವನು ಅವನ ಜೀವನಕ್ಕೋಸ್ಕರ ಆ್ಯಕ್ಷನ್ ಮಾಡ್ತಾನೆ. ಒಂದು ಕಾ ಒಳ್ಳೆ ಕಾಮಿಡಿ ಇದೆ, ಎಮೋಷ್ನಲ್ ಇದೆ. ಆಮೇಲೆ ಎಲ್ಲ ದಿಗ್ಗಜ ಆ್ಯಕ್ಟ್ರುಗಳು ನನ್ನ ಜೊತೆ ಮಾಡಿದ್ದಾರೆ. ರವಿಶಂಕರ್ ಸರು, ಅಚ್ಯುತ್ ಸರು, ಚಿಕ್ಕಣ್ಣ, ರವಿಶಂಕರ್ ಸರ್ ಎಲ್ಲ ಮಾಡಿದ ಅವ್ರದ್ದೆಲ್ಲ ಸಪೋರ್ಟಿಂಗ್ ನಂಗೆ ಸಿಕ್ಕಿದೆ. ಸೊ ಒಂದು ಎರಡು ಕಾಲು ಗಂಟೆ ನೀವು ಕೂತ್ಕೊಂಡು ನೋಡಿದರೆ ಒಂದು ಒಂದು ಫುಲ್ ಆಫ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ತೀನಿ.
ಸರ್, ಈಗ ಸಿನಿಮಾನ ಫಾರಿನಲ್ಲೆಲ್ಲ ಲೊಕೇಶನಲ್ಲೆಲ್ಲ ತೆಗ್ದಿದ್ದೀರಾ, ಅಲ್ಲೂ ಕೂಡ ಒಂದು ರೀತಿ ಬಾಂಡ್ ರೀತಿ ಗನ್ನೆಲ್ಲ ಇಟ್ಕೊಂಡೆಲ್ಲ ಇದೆ.
ಸಾಂಗ್
ಹೇಗೆ ಚೇಸಿಂಗ್ ಎಲ್ಲ ಹೇಗಿರುತ್ತೆ
ಚೇಸಿಂಗ್ ಅನ್ನೋಕ್ಕಿಂತನೂ ಒಂದು Bond theme song, James Bond James Bond Raju James Bond ಅಂತ ಒಂದು ಸಾಂಗ್ ಮಾಡಿದ್ದೀವಿ. ಅದಲ್ಲದೆ ಒಂದು ರೊಮ್ಯಾಂಟಿಕ್ ಸಾಂಗ್ನು ಅಲ್ಲಿ ಕಣ್ಮಣಿ ತುಂಬ ಹಿಟ್ಟಾಗಿದೆ, ನೀವು ನೋಡಿರ್ತೀರ. ಅಲ್ಲಿ ಒಳ್ಳೆ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್ಗಳಲ್ಲೆಲ್ಲ ಹೋಗಿ ಹುಡುಕಿ ಶೂಟ್ ಮಾಡಿದ್ದೀವಿ. ಸೊ ಎಲ್ಲದಕ್ಕೂ ಉತ್ತರ ಈಗ two thousand sorry fourteen February ಹದಿನಾಲ್ಕನೇ ತಾರೀಕು ನಿಮ್ಮ ಮುಂದೆ ತೆರೆ ಮುಂದೆ ನನ್ನ ಚಿತ್ರ ಬರ್ತಿದೆ. ಸೊ ನೀವು ನೋಡಿ ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ.
ಸರ್? ಈಗ ರಾಜು ಜೇಮ್ಸ್ ಬಾಂಡ್ ಅನ್ನೋ ಮೂರು ಒಂದು ಹೆಸರಿದೆ, ಮೂರು ಹೆಸರು ಕೂಡ ಅಪ್ಪು ಸರ್ದು ಶೀರ್ಷಿಕೆ ಇದೆ. ಅಂದರೆ ಜೇಮ್ಸ್ ಇರ್ಬೋದು, ರಾಜ್ ಇರ್ಬೋದು, ಬಾಂಡ್ ಇರ್ಬೋದು, ಅಣ್ಣ ಬಾಂಡ್ ಎಲ್ಲ ಇದೆ.
ಎಲ್ಲ ರಾಶಿ ಎಲ್ಲ ಇದೆ. ಅದು ಅಂದ್ಕೊಂಡಿರಲಿಲ್ಲ, ಅದು ಇದನ್ನ ನೋಡಿದ ಮೇಲೆ ಈಗ ಅನ್ನಿಸ್ತಾ ಇದೆ. ಅವ್ರ ಮೇ ಅವ್ರ ಆಶೀರ್ವಾದ ನನ್ನ ಮೇಲಿದೆ, ಅವ್ರನ್ನ ಹೋಲಿಕೆ ಇಲ್ಲ, ಅವ್ರ ಆಶೀರ್ವಾದ. ಯಾಕೆಂದರೆ ನಾನು ಅಣ್ಣವ್ರದ್ದು ದೊಡ್ಡ ಅಭಿಮಾನಿ, ಅದಕ್ಕಿಂತ ಜಾಸ್ತಿಯಾಗಿ ಅಪ್ಪು ಸರ್ ಅಭಿಮಾನಿ. ಅಪ್ಪು ಸರ್ ಜ ಅವರು ಅವ್ರನ್ನ ಅವ್ರ ಜಿಮ್ಮಲ್ಲಿ ಆಗಿರ್ಬೋದು, ಅವ್ರ ಚಿತ್ರಗಳನ್ನ ಆಗಿರ್ಬೋದು, ಎಲ್ಲ ನೋಡ್ಕೊಂಡು ನಾನು ಬೆಳೆದಿರೋದು. ಸೊ ಅವ್ರ ಆಶೀರ್ವಾದ ಇದೆ, ಅದು ಜೇಮ್ಸ್ ಬಾಂಡ್ ಮೇಲೆ ಇದೆ. ನೀವು ನೋಡಿ, Raju James Bond ಅಪ್ಪು ಇದ್ದಾರೆ ಇಲ್ಲಿ ಇದರೊಳಗೆ.
ಈಗ ಇನ್ನೇನು ಸಿನಿಮಾ ಬಿಡುಗಡೆ ಆಗ್ತಾ ಇದೆ ಸರ್, ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಪ್ರೇಮಿಗಳ ದಿನದಂದು ನಿಮ್ಮನ್ನು ರಂಜಿಸೋಕ್ಕೆ ಒಂದು ಪ್ರೇಮಿಗಳ ಚಿತ್ರನೇ ಬರ್ತಾಯಿದೆ Raju James Bond. ಚಿತ್ರ ಪ್ರೇಮಿಗಳ ಚಿತ್ರ ಅಂತಲೇ ಹೇಳ್ಬೋದು. ಫೋರ್ಟೀನ್ತು ದಯಮಾಡಿ Mysuru ಲ್ಲಿ ರಿಲೀಸ್ ಆಗ್ತಾಯಿದೆ, ಎಲ್ಲ ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಗ್ತಾಯಿದೆ. ಬನ್ನಿ, ಫ್ಯಾಮಿಲಿ ಸಮೇತವಾಗಿ Raju James Bond ನೋಡಿ, ನಿಮ್ಮ ಪೈಸಾ ವಸೂಲ್ ಗ್ಯಾರಂಟಿ ಅಂತ ಹೇಳ್ತೀನಿ.
ಜೊತೆಗೆ ಹೀರೋಯಿನ್ ಕೂಡ ನಮ್ಮೊಟ್ಟಿಗಿದ್ದಾರೆ Mrudula ಅಂತ ಹೇಳಿ, ಅವ್ರನ್ನೂ ಮಾತಾಡ್ಸೋಣ. ಮೇಡಮ್, ಮೊದಲನೇ ಬಾರಿ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದು ಹೇಗೆ ಅನ್ನಿಸ್ತು?
ನಮಸ್ತೆ. ಇವ್ರ ಜೊತೆ ಆ್ಯಕ್ಟ್ ಮಾಡಿ ತುಂಬ ಚೆನ್ನಾಗಿ ಅನಿಸ್ತು. ನನ್ನ ಮೊದಲನೇ ಕಮರ್ಷಿಯಲ್ ಮೂವಿ ಇದು. ತುಂಬ ಫ್ರೆಂಡ್ಲಿಯಾಗಿ ಸಪೋರ್ಟ್ ಮಾಡಿ ನನಗೆ ತುಂಬ. ಫೋರ್ಟೀನ್ ಫೆಬ್ರವರಿಗೆ ನಮ್ಮ ಮೂವಿ ರಿಲೀಸ್ ಆಗ್ತಾಯಿದೆ Raju James Bond. ಎಲ್ರಿಗೂ ರಿಕ್ವೆಸ್ಟ್ ಮಾಡೋದೇನಂತಂತಂದರೆ ಬಂದು ಎಲ್ಲರೂ ಸಿನಿಮಾ ತಂಡಕ್ಕೆ ಸಿನಿಮಾಗೆ ಬಂದು ಥಿಯೇಟರ್ಗೆ ನೋಡಿ ಅಂತಂತಂದು.
ಈಗ ಮೇಡಮ್, ಚಿತ್ರಕ್ಕೆ ಮ್ಯೂಸಿಕ್ ಆಗಿರ್ಬೋದು ಅಥವಾ ಸಿನಿಮಾಟೋಗ್ರಫಿ ಆಗಿರ್ಬೋದು ತುಂಬ ಇಂಪಾರ್ಟೆಂಟ್ ಅಂತಾರೆ. ಅಷ್ಟು ರಿಚಾಗಿ ಕಾಣಿಸ್ತಾ ಇದೆ ಸ್ಕ್ರೀನ್, ಅಂದರೆ ಅದು ಟ್ರೇಲರಲ್ಲಿ ನೋಡಿದ್ವಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಕೂಡ ತುಂಬ ಅಂದವಾಗಿ ಕಾಣಿಸ್ತಾ ಇದ್ದೀರಾ. ಕೊರಿಯೋಗ್ರಫರ್ಗಾಗಿರ್ಬೋದು ಅಥವಾ ಛಾಯಾಗ್ರಾಹಕರಾಗಿರ್ಬೋದು, ಅನೂಪ್ ಸಿಳಿನವ್ರ ಮ್ಯೂಸಿಕ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವರು ಅವ್ರ ಕಂಪೋಸಿಷನೇ ಒಂಥರ ಡಿಫ್ರೆಂಟು. ಕಣ್ಮಣಿಗೆ ರೆಸ್ಪಾನ್ಸ್ ಸಿಕ್ಕಿರೋದು ನೋಡಿದರೆ ತುಂಬ ಖುಷಿ ಆಗುತ್ತೆ. ರೀ ಇನ್ಸ್ಟಾಗ್ರಾಮ್ ತೆಗೆದ್ರೆ ಬರೀ ರೀಲ್ಸ್, ಕಣ್ಮಣಿದು ರೀಲ್ಸೇ ಬರ್ತಾ ಇರುತ್ತೆ. So very very good response ಕಣ್ಮಣಿಗೆ.
ಈಗ ಮೇಡಮ್, ಇವತ್ತು Mysuru ಗೆ ಬಂದಿದ್ದೀರಾ, ಸಿನಿಮಾ ಬಿಡುಗಡೆ ಆದ ನಂತರ ಮತ್ತೆ ಸರ್ ಜೊತೆ ಏನಾದರೂ Mysuru ಗೆ ಭೇಟಿ ನೀಡುವಂಥ ಇದೆಯಾ ಏನಾದರೂ?
ಖಂಡಿತ
ಅಯ್ಯ ಖಂಡಿತ, ಆಫ್ಕೋರ್ಸ್ ಸಕ್ಸಸ್ ಮೀಟಿಂಗ್ ಇಲ್ಲೇ ಮತ್ತೆ ಬರೋಣ ಅಂತಂತಂದು. ಆಮೇಲೆ ತಾಯಿ ಆಶೀರ್ವಾದ ತೊಗೊಂಡಿದ್ದೀವಿ, ಸೊ ಅದೊಂದು ಹೋಪ್ ಇದೆ, ಡೆಫಿನೆಟ್ಲಿ ಹಿಟ್ ಆಗುತ್ತೆ ಅಂತಂತಂದು ಮೂವಿ.
ಈಗ ಮತ್ತೆ ಈಗ ಸಿನಿಮಾ ಎಲ್ಲ ಮಾಡಿದ್ದೀರಾ, ರಿಲೀಸ್ಗೆ ರೆಡಿಯಾಗಿದೆ, ಮತ್ತೆ ಸರ್ ಜೊತೆನೇ ಏನಾದರೂ ಸಿನಿಮಾಗೆ ಅವಕಾಶ ಬಂದರೆ ಮತ್ತೆ ಅವ್ರ ಜೊತೆ ಮಾಡ್ತೀರಾ?
ಡೆಫಿನೆಟ್ಲಿ ಮಾಡೋಣ, ಏನಕ್ಕೆ ಬೇಡ ಅಲ್ವಾ?
ಖಂಡಿತ ಈ ಚಿತ್ರ ಆಗಿ ಮುಂದಿನ ಚಿತ್ರ ಬಂದರೆ ಖಂಡಿತ ಮಾಡ್ತೀವಿ.
Raju James Bond ಟೂ ಇವರೆಲ್ಲ ಇಂಟರ್ವ್ಯೂಯಲ್ಲಿ ಹೇಳ್ತಾ ಇರ್ತಾರೆ ಟೂ ಮಾಡ್ತಾ ಇದ್ದೀವಿ ಅಂತಂತಂದು. ಸೊ ಅಫ್ಕೋರ್ಸ್ ಅದನ್ನು ಮಾಡ್ತಾ ಇದ್ದರೆ ಮತ್ತೆ ಮಾಡೋದು ಅವಕಾಶ ಸಿಗುತ್ತೆ ನನಗೆ ಅವ್ರ ಜೊತೆ.
ಮೇಡಮ್, ಈಗ ಫೋರ್ಟೀನ್ತ್ ರಿಲೀಸ್ ಆಗ್ತಾ ಇದೆ, ನೋಡೋಕೆ ಬರುವಂಥ ವೀಕ್ಷಕರಿಗೆ, ಕರ್ನಾಟಕದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಜನತೆಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಸ್ಟ್ರೆಸ್ಫುಲ್ ಲೈಫಲ್ಲಿ ಅದು ನಮಗೆ ಕಾಮಿಡಿ ತುಂಬ ಇಂಪಾರ್ಟೆಂಟು, ನಗು ತುಂಬ ಇಂಪಾರ್ಟೆಂಟು. ಸೊ ಅದು ಇಂಪಾರ್ಟೆನ್ಸನ್ನು ಇಟ್ಕೊಂಡು ನಾವು ಮೂವಿ ಮಾಡಿರೋದ್ರಿಂದ ಫಸ್ಟ್ ಹಾಫ್ ಅಂತೂ ನಮ್ಗೆ ಹೆಂಗೋಗುತ್ತೆ ಅಂತಲೇ ಗೊತ್ತಾಗಲ್ಲ ನಮ್ಮ ಮೂವಿದು. ಸೊ ಅಷ್ಟು ಕಾಮಿಡಿ ಇದೆ, ಅಷ್ಟು ಚೆನ್ನಾಗಿದೆ. ಸೊ ಬಂದು ಎಲ್ಲರೂ ಫೋರ್ಟೀನ್ ಫೆಬ್ರವರಿಗೆ Raju James Bond ನೋಡಿ ಅಂತಂತಂದು ಕೇಳ್ಕೊಳ್ತೀನಿ.
ಜೊತೆಗೆ ನನ್ನೊಟ್ಟಿಗೆ ನಿರ್ದೇಶಕರು ದೀಪಕ್ ಸರ್ ಕೂಡ ನನ್ನೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ, ಕೆಲವು ಪ್ರಶ್ನೆಗಳನ್ನ ಕೇಳೋಣ. ಸರ್, ಮೊದಲನೇದಾಗಿ ಈ ಚಿತ್ರ ಸರ್ಗೆನೇ ಡೈರೆಕ್ಟ್ ಮಾಡಬೇಕು ಅಂತ ಹೇಗೆ ಅನ್ನಿಸ್ತು? ಕತೆಗೆ ಹೊಂದ್ಕೊಂಡ್ರಾ ಹೇಗೆ ಅಂತ?
ಅಲ್ಲ, ನಿಮ್ಮ ಕ್ವಶನಲ್ಲೇ ಆನ್ಸರ್ ಇದೆ. ಅಂದರೆ ಏನಂದರೆ ಅವ್ರ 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 ಬ್ರ್ಯಾಂಡ್ಗೆ ಸಿನಿಮಾ ಮಾಡಿದ್ರು, ರಾಜು ಅನ್ನೋ ಬ್ರ್ಯಾಂಡಿಗೆ. ಸೊ ನಿಮಗೆ ಗೊತ್ತಿರೋಂಗೆ ಎಲ್ಲೋದ್ರೂ ಅವ್ರನ್ನ ರಾಜು ಅಂತಲೇ ಗುರ್ತಿಸ್ತಾರೆ. ಸೊ ಆ ಬ್ರ್ಯಾಂಡ್ನ ಇಟ್ಕೊಂಡು ಒಂದು ಸ್ವಲ್ಪ ಏನು ಅವ್ರದ್ದು ಏನು ಬೇರೆ ಇಮೇಜ್ ಇತ್ತು ರಾಜು ಇಮೇಜು, ಅದಕ್ಕೆ ಒಂಚೂರು ಆ್ಯಕ್ಷನ್ ಇಮೇಜ್ನ ಬ್ಲೆಂಡ್ ಮಾಡಿ ಆ ಥರದಲ್ಲಿ ಮಾಡಿದಂಥ ಸಿನಿಮಾ. ಹಂಗಾಗಿ ಗುರು ಇದಕ್ಕೆ ಈ ಈ ಕ್ಯಾರೆಕ್ಟ್ರಿಗೆ ಈ ಸಬ್ಜೆಕ್ಟಿಗೆ ಗುರುನೇ ಬೇಕಿತ್ತು, ಹಂಗಾಗಿ ಗುರುನೇ.
ಈಗ ಸರ್, Raju James Bond ಅಂದ ತಕ್ಷಣ ಈಗ ಕಾಮಿಡಿ ಆಗಿ ಸ್ವಲ್ಪ ಸಿನಿಮಾದಲ್ಲಿ ಕಾಣಿಸ್ಕೊತಿದ್ರು ಸರ್, ಈಗ ಆ್ಯಕ್ಷನ್ ಸಿನಿಮಾಗಳಿಗೆ ಬಂದಿದ್ದಾರೆ. ಆ್ಯಕ್ಷನ್ ಎಲ್ಲ ಹೇಗೆ ಸ್ಯಾಟಿಸ್ಫೈ ಆಗೋ ಥರ, ನಿಮಗೆ ಸ್ಯಾಟಿಸ್ಫೈ ಆಗೋ ಥರ ಆ್ಯಕ್ಷನ್ ಎಲ್ಲ ಇದು ಮಾಡಿದ್ರೆ ಹೇಗೆ ಅಂತ?
ಇಲ್ಲ, ಅಫ್ಕೋರ್ಸ್ ಚೆನ್ನಾಗಿ ಮಾಡಿದೆ. ನೀವು ಟ್ರೈಲರಲ್ಲಿ ಅದೊಂದು ತುಣುಕು ನೋಡ್ಬೋದು ನೀವು. ಅಂದರೆ ಅವರು ಆ ಆ ಜಂಪು, ಆ ಟರ್ನು, ಕರೆಕ್ಟ್ ಲ್ಯಾಂಡಿಂಗು ಅವೆಲ್ಲ ನಿಮಗೆ ಫಸ್ಟ್ ಅಟೆಂಪ್ಟಲ್ಲೇ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದು ಅದು ಹೆಂಗೆ ಅಂದರೆ, ನಿಮಗೆ ಹುಲಿ ಈ ಮಾಂಸದ ರುಚಿ ನೋಡೋ ತನಕ ಅದು ಹಾಲು ಕುಡ್ಕೊಂಡು ಹುಲ್ಲು ತಿನ್ಕೊಂಡು ಇರುತ್ತೆ. ಒಂದ್ಸಲ ಅದು ಮಾಂಸದ ರುಚಿ ನೋಡಿದ್ಮೇಲೆ ಬಿಡಲ್ಲ. ಆ ಥರ ಈಗ ಮೋಸ್ಟ್ಲಿ ಗುರು ಆ್ಯಕ್ಷನ್ ರುಚಿ ನೋಡಿದ್ದಾರೆ. ಈಗ ನೆಕ್ಸ್ಟ್ ಈಗ ರಾಜು ಇನ್ನು ಎಲ್ಲ ಸಿನಿಮಾಗಳಲ್ಲೂ ಆ್ಯಕ್ಷನ್ನ ಫಾಲೋ ಮಾಡ್ತಾರೆ ಅಂತ ನಾನು ನಂಬ್ತೀನಿ ಇದಾದ್ಮೇಲೆ.
ಸರ್, ಈಗ ಸಿನಿಮಾಗೆ ಕೊರಿಯೋಗ್ರಫಿ ಆಗ್ಬೋದು ಅಥವಾ ಸಿನಿಮಾಟೋಗ್ರಫಿ ಆಗ್ಬೋದು, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ನೀವು ಆರಿಸ್ಕೊಂಡಂಥ ನಿರ್ದೇಶಕರುಗಳು ಅಂದರೆ ಈ ಛಾಯಾಗ್ರಾಹಕ ಆಗಿರ್ಬೋದು ಅಥವಾ ಮ್ಯೂಸಿಕ್ ಆಗಿರ್ಬೋದು, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ, ನೀಟಾಗಿ ಬಂದಿದೆಯಾ ಅಥವಾ ಜನಗಳಿಗೆ ಇಷ್ಟ ಆಗುತ್ತೆ ಅಂತ ಅನಿಸುತ್ತಾ ಹೇಗೆ?
ಅಲ್ಲ, ಇವಾಗ ನಿಮಗೆ ಕಣ್ಮಣಿ ಸಾಂಗ್ ಕಣ್ಮಣಿ ಸಾಂಗು ನಿಮಗೆ ತುಂಬ ವೈರಲ್ ಆಗಿದೆ. ಅದು ನೀವು ಇನ್ಸ್ಟಾಗ್ರಾಮ್ ಯಾವುದೇ ತೆಗೆದ್ರು ಕಣ್ಮಣಿ ಸಾಂಗ್ ರೀಲ್ ನಿಮ್ಮ ಜನಕ್ಕೆ ಅಷ್ಟು ಇಷ್ಟ ಆಗಿದೆ ಅಂತಂದರೆ ಅಲ್ಲಿಗೆ ನಮ್ಮ ಕೆಲಸ ನಾವು ಮಾಡೋದಕ್ಕೊಂದು ತೃಪ್ತಿ ಇದೆ. ಆ್ಯಂಡ್ ನಂದು ಅನೂಪ್ ಅವ್ರ ಕಾಂಬಿನೇಷನ್ ನಾಲ್ಕು ಸಿನಿಮಾ ಮಾಡಿದ್ದೀವಿ. ಸೊ ನನ್ನ ಎಲ್ಲ ಟೆಕ್ನಿಷಿಯನ್ಸ್ಗೂ ಆ್ಯಸ್ ಎ ಡೈರೆಕ್ಟರ್ ನನಗೇನು ಬೇಕು ಅಂತ ಅವ್ರಿಗೆ ಗೊತ್ತಿದೆ, ಅವ್ರಿಗೇನು ಕೊಡಬೇಕು ದೀಪಕ್ ಅವ್ರಿಗೆ ಅಂತ. ಸೊ ಅದನ್ನು ಡೆಲಿವರ್ ಮಾಡ್ತಾರೆ ಅವ್ರು, ಡೆಲಿವರ್ there best. ನಾವು ಬೆಸ್ಟ್ಗೆ ಅಂತಲೇ ಕೆಲಸ ಮಾಡ್ತೀವಿ. ಯಾಕಂದರೆ ಎಂಡ್ ಆಫ್ the day ಜನಕ್ಕೆ ಏನು ತೃಪ್ತಿ ಕೊಡಬೇಕು ಅನ್ನೋದು ನಮಗೆ ಎವ್ರಿ ಡೇ ಆ್ಯಂಡ್ ನೈಟ್ ಕೆಲಸ ಮಾಡೋ ಟೆಕ್ನಿಷಿಯನ್ಸ್ಗಳೇ. ಸೊ ಅದು ಜನ ಇವತ್ತು ಟ್ರೈಲರು ಸಾಂಗ್ಸ್ಗೆಲ್ಲ ರೆಸ್ಪಾಂಡ್ ಮಾಡ್ತಿರೋದು ನೋಡಿದ್ರೆ ನಮಗದೊಂದು ಖುಷಿ ಇದೆ.
ಸರ್, ಈಗ ಸಿನಿಮಾ ಈಗ ಎಲ್ಲ ಬಿಡುಗಡೆಗೆ ರೆಡಿಯಾಗಿದೆ. ಮತ್ತೆ ಸರ್ ಜೊತೆ ಏನೋ ಕಾಂಬಿನೇಷನ್ ಟೂ ಇದು ಬರ್ತಾ ಇದೆ, ಜೇಮ್ಸ್ ಟೂ ಬರ್ತಾ ಇದೆ ಅಂತ ಹೇಳಿದ್ರಿ, Raju James Bond ಟೂ ಬರ್ತಾ ಇದೆ ಅಂತ ಹೇಳ್ತಿದ್ದೀರಾ ಅಂತ ಮೇಡಮ್ ಹೇಳಿದ್ರು, ನಿಜಾನ ಅದು ಹೇಗೆ?
ಅಲ್ಲ, ನೀವು ಸಿನಿಮಾ ನೋಡಿ, ಸಿನಿಮಾ ಕ್ಲೈಮ್ಯಾಕ್ಸಲ್ಲಿ ಒಂದು ಬಿಟ್ಟು ಬಿಟ್ಟಿದ್ದೀವಿ. ಸೊ ಅದೇ ಜನ ಆಶೀರ್ವಾದ ಮಾಡಿದ್ರೆ ಅದೊಂದು ಪ್ಲ್ಯಾನ್ ಇದೆ ನಮಗೆ, ಒಂದು ಬಿಗ್ಗರ್ ಅದೇ ಒಂದು ದೊಡ್ಡ ಲೆವೆಲಲ್ಲಿ ಪ್ಲ್ಯಾನ್ ಇದೆ.
ಒಂದು ಅವಕಾಶ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.
ಅಂದರೆ ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ. ಸೊ ಅದ್ರ ತಕ್ಕಂಗೆ ಕ್ಲೈಮ್ಯಾಕ್ಸ್ ಮಾಡಿದ್ದೀವಿ. ನೋಡೋಣ, ಇನ್ನು ಜನಕ್ಕೆ ಬಿಟ್ಟಿದೆ. ಇನ್ನೊಂದು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆಯಲ್ಲ. ಸೊ ಒಂದು ಫನ್ ಎಂಟರ್ಟೈನ್ಮೆಂಟ್ಸ್ ಫಿಲಮ್. ಅಂದರೆ ನಿಮಗೆ ಎರಡು ಅವರು ಹೋಗಿದೆ ಗೊತ್ತಾಗಲ್ಲ, ನಿಮಗೆ ಅಷ್ಟು ನಗು ಇದೆ ಸಿನಿಮಾದಲ್ಲಿ. ಆಮೇಲೆ ರಾಜು ಅವ್ರನ್ನ ಒಂದು ಬೇರೆ ಥರ ನೋಡೋವಂಥ ಒಂದು ಅವಕಾಶ ಇದೆ ಸಿನಿಮಾದಲ್ಲಿ. ಸಾಂಗ್ಸ್ ತುಂಬ ಚೆನ್ನಾಗಿದೆ, ವಿಜುವಲ್ಸ್ ತುಂಬ ಚೆನ್ನಾಗಿದೆ, ಎಲ್ಲರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಸೊ ಇದನ್ನು ನೀವು ಥಿಯೇಟ್ರಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಈಗ ಮೊಬೈಲಲ್ಲಿ ನೋಡ್ತೀವಿ ಅಂತಂದರೆ, ಯಾಕಂದರೆ ನಾವು ಡೇ ಆ್ಯಂಡ್ ನೈಟ್ ಕಷ್ಟಪಟ್ಟು ಕೆಲಸ ಮಾಡದೆ ಥಿಯೇಟ್ರಲ್ಲಿ ಇದು ಈ ಥರ ಒಂದು ಫೀಲ್ ಕೊಡಬೇಕು ಅನ್ನೋ ಒಂದು ಪರ್ಪಸ್ಗೆ. ಸೊ ದಯವಿಟ್ಟು ನಾನು ಎಲ್ಲರಿಗೂ ನಿಮ್ಮ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಥಿಯೇಟ್ರಲ್ಲೇ ಬಂದು ಸಿನಿಮಾನ ನೋಡಿ ಅಂತ ನಾನು ಕೇಳ್ಕೊತೀನಿ.
Thank you thank you sir, thank you sir, thank you.
Thank you thank you.
ಇದಿಷ್ಟು ಏನು ಚಿತ್ರತಂಡದ ನಿರ್ದೇಶಕರು ಹಾಗೂ ನಟ ನಟಿಯರ ಮಾತಾಗಿದೆ. ಇನ್ನೇನು ಫೆಬ್ರವರಿ ಫೋರ್ಟೀನ್ ಪ್ರೇಮಿಗಳ ದಿನದಂದು ಈ ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದ್ದು, ಎಲ್ಲ ಚಿತ್ರ ವೀಕ್ಷಕರು ಅಂದರೆ ಪ್ರೇಕ್ಷಕರು ಬಂದು ಸಿನಿಮಾವನ್ನು ನೋಡಲಿ ಅಂತ ಕೇಳ್ತಾ ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.